ಈ ರೀತಿ ನಾವು ತಿಪ್ಪೆ ಗೊಬ್ಬರ ನೀರು ಬಿಟ್ಟ ಮ್ಯಾಗ ಯಾಕೆ ಹಾಕ್ಬೇಕಪ್ಪ ಅಂದ್ರೆ, ಪೂರ್ಣ ಬೋದ್ ತೋಯಿಸಿದ ಮ್ಯಾಗ ಯಾಕೆ ಹಾಕ್ಬೇಕಂದ್ರೆ, ಮೊದಲ ತಿಪ್ಪೆ ಗೊಬ್ಬರ ಹಾಕಿ ಆಮ್ಯಾಲೆ ಪೂರ್ಣ ಬೋದ್ ತೋರಿಸ್ಬೇಕು. ತೋರಿಸ್ಲಾಕ ನಾವು ಪ್ರಾಕ್ಟೀಸ್ ಮಾಡಿದ್ವಿ ಅಂದ್ರೆ ಅದು ತಿಪ್ಪೆ ಗೊಬ್ಬರದಲ್ಲಿರುವಂಥ ಆ ಗೊಬ್ಬರದಲ್ಲಿರುವಂಥ ಎಲ್ಲ ನ್ಯೂಟ್ರಿಷನ್ ಮತ್ತು ನೈಟ್ರೋಜನ್ ಆಗಲಿ, ಈ ಗೊಬ್ಬರದ ಹ್ಯೂಮಿಕ್ ಆಗಲಿ, ಅದ ಪೂರ್ಣ ಕೆಳಗಡೆ ಲೀಚಾಗಿ ಹೋಗ್ತೈತಿ. ಅದಕ್ಕಾಗಿ ನಾವು ತಿಪ್ಪೆ ಗೊಬ್ಬರವನ್ನು ಹಾಕೋಕ್ಕಿಂತ ಮುಂಚೆ ಪೂರ್ಣ ಬೋಧವನ್ನು ತೋರಿಸ್ಬೇಕು. ಇದು ನಮಗೆ ಗಿಡಕ್ಕೆ ಬೆನಿಫಿಟ್ ಭಾಳ ಆಗ್ತೈತಿ. ಇನ್ನು ಈ ತಿಪ್ಪೆ ಗೊಬ್ಬರ ಬೋದ್ ತೋರಿಸಿ ತಿಪ್ಪೆ ಗೊಬ್ಬರ ಹಾಕಿ ಆದ್ಮ್ಯಾಗ ನಾವು ಒಂದು ಸ್ಪ್ರೇ ತೊಗೋಬೇಕು. ಜೈವಿಕ ಮತ್ತು ಶಿಲೀಂಧ್ರನಾಶಕ, ಜೈವಿಕ ಕೀಟನಾಶಕ ಮತ್ತು ಜೈವಿಕ ಶಿಲೀಂಧ್ರನಾಶಕ. ಯಾಕಪ್ಪ ಅಂದ್ರೆ ನಾವು ಈಗಾಗಲೇ ಚಟ್ನಿ ಮಾಡೋಕ್ಕಿಂತ ಮೊದಲು ಒಂದು ತಿಂಗಳು ಯಾವುದೇ ಕೆಮಿಕಲ್ ಸ್ಪ್ರೇ ತೊಗೊಂಡಿರಂಗಿಲ್ಲ. ಅದಕ್ಕೆ ಬ್ಯಾಕ್ಟೀರಿಯಾ, ಜೈವಿಕ ಬ್ಯಾಕ್ಟೀರಿಯಾಗಳು ಈ ಟೈಮ್ದಾಗ ಕೆಲಸ ಮಾಡ್ಲಿಕ್ಕೆ ಅವುಗಳ ಮಲ್ಟಿಪ್ಲೈ ಆಗಿ ಯೋಗ್ಯ ರೀತಿ ನಾವು ಸ್ಪ್ರೇ ಮಾಡಿದ್ದ ಕೆಲ ವರ್ಕ ಸರಿಯಾಗಿ ಆಗ್ತೈತಿ. ಅದಕ್ಕಾಗಿ ನಾವು ಮೊದಲು ಜೈವಿಕ ಕೀಟನಾಶಕವನ್ನು ಸ್ಪ್ರೇ ಮಾಡ್ಕೋಬೇಕು. ಅದರೊಳಗೆ MBV ಅಂತ ಒಂದು ಜೈವಿಕ ಕೀಟನಾಶಕ ಬರ್ತೈತಿ, ಮೂರು ಮಿಕ್ಸ್ ಇದ್ದಿದ್ದು, ಅದನ್ನು ಸ್ಪ್ರೇ ಮಾಡಬೇಕು. ಅದನ್ನು ಸ್ಪ್ರೇ ಮಾಡೋದ್ರಿಂದ ಮಿಲಿಬಗ್ಗು ಮತ್ತು ತ್ರಿಪ್ಸು ಮತ್ತು ಕೀಡಿಗಳು ನಿಯಂತ್ರಣ ಇದೇ ಒಂದು ಸ್ಟೇಜ್ದೊಳಗೆ ನಾವು ಹತೋಟಿಗೆ ತರ್ಬೋದು. ಇದನ್ನು ನಾವು MBV ಆಮೇಲೆ ಮೆಟ್ರೈಸಮ್, ಬಿವೇರಿಯಾ ಮತ್ತು ವರ್ಟಿಸಿಲಿಯಂ ಅಂತ ಮೂರು ಬ್ಯಾಕ್ಟೀರಿಯಾಗಳು ಬರ್ತಾವೆ. ಇದು 150 ಕೀಟಗಳಿಗಿಂತಲೂ ಹೆಚ್ಚಿಗೆ ಕೀಟಗಳನ್ನು ಇವು ಮೂರು ಬ್ಯಾಕ್ಟೀರಿಯಾಗಳು ನಿಯಂತ್ರಣ ಮಾಡ್ತಾವೆ. ಅದಕ್ಕಾಗಿ ಇದನ್ನು ಒಂದು ನಾವು ಸ್ಪ್ರೇ ತೊಗೋಬೇಕು. ಇದನ್ನು ಪ್ರಮಾಣಪ್ಪ ಅಂದ್ರೆ ಒಂದು 100 ಲೀಟ್ರಿಗೆ ಮಾರ್ಕೆಟದಲ್ಲಿ ಅಂಗಡಿಯಲ್ಲಿ ಸಿಗುವಂಥ 1 ಲೀಟ್ರ್ ಅಥವಾ 1 ಲೀಟ್ರಿಗೆ 5 ml liquid ಇದ್ದರೆ, ಪೌಡರ್ ಫಾರ್ಮ್ದಾಗಿದ್ರೆ ಅದರ ರೆಕಮೆಂಡ್ ಹೆಂಗೆ ಇರ್ತೈತಿ, ಅರ್ಧ ಗ್ರಾಮ್ದಿಂದ 5 ಗ್ರಾಮ್ ತನಕನೂ ಇರ್ತಾವೆ. ಆ ಪ್ರಮಾಣದೊಳಗೆ ನಾವು ಮಿಕ್ಸ್ ಮಾಡಿ ಡೈರೆಕ್ಟಾಗಿ ಸ್ಪ್ರೇ ಮಾಡ್ಕೋಬೋದು. ಅಥವಾ ಮಲ್ಟಿಪ್ಲೈ ಮಾಡಿ ಜೈವಿಕ ಶಿಲೀಂಧ್ರನಾಶಕ ಅಲ್ಲಿ ಕೀಟನಾಶಕನ ಸ್ಪ್ರೇ ಮಾಡ್ಕೋಬೋದು. ಮಲ್ಟಿಪ್ಲೈ ಹೆಂಗೆ ಮಾಡೋದಪ್ಪ ಅಂದ್ರೆ 10 ಲೀಟ್ರ್ ನೀರು, ಒಂದು ಅರ್ಧ ಕೆಜಿ ಬೆಲ್ಲ ಪೂರ್ಣ ಪ್ರಮಾಣದಾಗ ಹಾಕಿ ಕುದಿಸ್ಬೇಕು. ಅದನ್ನು ಕುದಿಸಿ ಆರಿಸಿದ ಮ್ಯಾಗ, ನೀರು ಪೂರ್ಣ ಆರಿದ ಮ್ಯಾಗ ಈ ಜೈವಿಕ ಕೀಟನಾಶಕಗಳನ್ನ, MBV ಬ್ಯಾಕ್ಟೀರಿಯಾಗಳನ್ನ ಅದ್ರೊಳಗೆ ಹಾಕಿ ಸಾಯಂಕಾಲ ಮತ್ತು ಮುಂಜಾನೆ ಮಿಕ್ಸ್ ಮಾಡಬೇಕು. ಮ್ಯಾಲ ಒಂದು ಅರ್ಬಿ ಹಾಕಿ ಮುಚ್ಚಿಡಬೇಕು. ಇದು 3ರಿಂದ 5 ದಿವಸದೊಳಗೆ ತಯಾರಾಗ್ತದೆ. ಈ ತಯಾರಾದಂಥ ಜೈವಿಕ ಕೀಟನಾಶಕ ಏನು ಮಾಡೋದು ಅಂದ್ರೆ 600 ಲೀಟ್ರ್ ನೀರಿಗೆ ಹಾಕಿ ಪೂರ್ಣ ಗಿಡ ತೊಯ್ಯುವಂಗೆ ಸ್ಪ್ರೇ ಮಾಡಬೇಕು. ಇದರಿಂದ ಚೆನ್ನಾಗಿ ಬ್ಯಾಕ್ಟೀರಿಯಾಗಳು ಜಾಸ್ತಿಯಾಗಿ ನಮ್ಮ ಗಿಡದೊಳಗೆ ಸ್ಟೇ ಆಗಿ ಅವು ನಮ್ಮ ಕೀಟಗಳನ್ನು ನಿಯಂತ್ರಣದೊಳಗೆ ತರ್ತಾವೆ. ಇದು ಮಿಲಿಬಗ ಮತ್ತು ಥ್ರಿಪ್ಸ್ ಮತ್ತು ಕೀಟಗಳ ನಿಯಂತ್ರಣದಲ್ಲಿ ಭಾಳಷ್ಟು ಪರಿಣಾಮಕಾರಿಯಾಗಿ ಕೆಲಸ ಮಾಡ್ತೈತಿ. ಅದರ ಜೊತೆಗೆ ಇದಾದ ಮ್ಯಾಗ 2 ದಿವಸದ ಬಿಟ್ಟು, ಇದು ನಾವು MB spray ತೊಗೊಂಡಾದ 2 ದಿವಸ ಬಿಟ್ಟು ನಾವು ಜೈವಿಕ ಶಿಲೀಂಧ್ರನಾಶಕವನ್ನು ಸ್ಪ್ರೇ ಮಾಡ್ಬೇಕು. ಅದ್ರೊಳಗೆ ಟ್ರೈಕೋಡರ್ಮಾ ಮತ್ತು ಬೆಸಿಲಸ್ ಮತ್ತು ಸುಡೋಮೋನಸ್ ಅಂತ ಮೂರು ಜೈವಿಕ ಶಿಲೀಂಧ್ರನಾಶಕ ನಮ್ಮ ದ್ರಾಕ್ಷಿ ಗಿಡಕ್ಕೆ ಯೂಸ್ ಮಾಡುವಂಥ ಬ್ಯಾಕ್ಟೀರಿಯಾಗಳು. ಇವುಗಳನ್ನು ನಾವು ಇದ ಸೇಮ್ ಆಗಿ ಸ್ಪ್ರೇ ಮಾಡ್ಬೋದು. 5 ಗ್ರಾಮ್ ಡೈರೆಕ್ಟಾಗಿ ಅಥವಾ ನಾವು ಮಲ್ಟಿಪ್ಲೈ ಮಾಡಿ ಇದನ್ನು ನಾವು ಸ್ಪ್ರೇ ಮಾಡ್ಕೋಬೋದು. ಇದರಿಂದ ನಾವು ಇದು ದಾವಣಿ ಆಗಲಿ, ಬುರಿ, ಕರ್ಪ ಇದನ್ನು ನಾವು ಈ ಇದ ಹತೋಟಿ ಇದ ಒಂದು ಸ್ಟೇಜ್ ಒಳಗೆ ಹತೋಟಿಯಲ್ಲಿ ತರ್ಬೋದು. ಯಾಕಂದ್ರೆ ಮೊದಲ ನಾವು ಎಲೆ ಈ ಕರ್ಪ ದವಣಿ ಅಕ್ಟೋಬರ್ದೊಳಗೆ ತಗೋಕ್ಕಿಂತ ಮೊದಲ ನಾವು ಜೂನ್ ಜುಲೈದೊಳಗೆ ಮಳೆಗಾಲ ಇರೋದ್ರಿಂದ ಜಾಸ್ತಿ ಪ್ರಮಾಣದೊಳಗೆ ರೋಗ ಗಿಡದೊಳಗೆ ಇರ್ತೈತಿ, ಬುರಿ, ದವಣಿ ಮತ್ತು ಕರ್ಪ. ಅದನ್ನು ನಾವು ಈ ಶಿಲೀಂಧ್ರನಾಶಕದಿಂದ ಮೊದಲ ನಾವು ಒಂದು ಈ ಜೈವಿಕ ಶಿಲೀಂಧ್ರನಾಶಕ ಸ್ಪ್ರೇ ತೊಗೊಂಡು, ಈ ಟ್ರೈಕೋಡರ್ಮಾ ಮತ್ತು ಬ್ಯಾಸಿಲಸ್ ಸುಡೋಮೋನಸ್ ಸ್ಪ್ರೇ ತೊಗೊಂಡು ಇದನ್ನು ನಾವು ಹತೋಟಿಗೆ ತರ್ಬೋದು. ಇದಾದ ಮ್ಯಾಗ ನಮಗೆ ಇನ್ನು ಒಂದು 8 ದಿವಸ ಅಥವಾ 4-5 ದಿವಸದೊಳಗೆ ನಾವು ಚಟ್ನಿ ತೊಗೊಳ್ದಿತ್ತಂದ್ರೆ ಅದ್ರ ಅಷ್ಟರೊಳಗೆ ಒಂದು ಬೋಡೋ ಸ್ಪ್ರೇ ತೊಗೋಬೇಕು. ಆ ಬೋಡೋ ಸ್ಪ್ರೇ ಸುಧಾ ನಮ್ಮ ದಾವಣಿ, ಬುರಿ, ಕರ್ಪವನ್ನು ಮೊದಲ ಗಿಡದೊಳಗೆ ಎಲೆ ಇರುವಾಗನ, ಎಲೆ ತೆಗಿಯೋಕ್ಕಿಂತ ಮುಂಚಿತವಾಗಿ ನಾವು ಇದನ್ನು ಸ್ಪ್ರೇ ತೊಗೋಬೇಕು. ಬೋಡೋ ಸ್ಪ್ರೇ ಏನಪ್ಪ ಅಂದ್ರೆ 100 ಲೀಟರ್ ನೀರಿಗೆ 1 ಕೆಜಿ ತುತ್ತಿ, 400 ಗ್ರಾಮ್ ಸುಣ್ಣ ಮತ್ತು 200 ಗ್ರಾಮ ಸಲ್ಫರ್ ಹಾಕಿ ಇದೊಂದು ಚೆನ್ನಾಗಿ ಕವರೇಜ್ ಆಗುವಂಗೆ ಒಂದು ಗಿಡಕ್ಕೂ ಮತ್ತು ಎಲೆಗಳಿಗೆ ಮುಟ್ಟುವಂಗೆ ಪೂರ್ಣ ತೊಯ್ಯುವಂಗೆ ಒಂದು ಸ್ಪ್ರೇ ತೊಗೋಬೇಕು. ಜೊತೆಗೆ ಕೆಳಗಡೆ ಪೂರ್ಣ ನೆಲ ತೊಯ್ಯಂಗೆ ಬೋದು ಮತ್ತು ಟ್ರ್ಯಾಕ್ಟರ್ ಆಯುವಂಥ ಜಾಗ ನೆಲ ತೊಯ್ಯಂಗೆ ಒಂದು ಸ್ಪ್ರೇ ತೊಗೊಂಡ್ಬಿಟ್ಟು ಅಂದ್ರೆ ಕೆಳಗಡೆದ ಇರುವಂಥ ನಮ್ಮ ರೋಗಗಳು ಸುಧಾ ಹತೋಟಿಗೆ ಬರ್ತಾವೆ. ಅದಾದ ಮ್ಯಾಗ ನಾವು ಇನ್ನು ಸ್ಪೆಷಲ್ ಡೋಸ್ ಕೊಡೋರಿರ್ತೀವಿ ಕೆಮಿಕಲ್ದು. ಸ್ಪೆಷಲ್ ಡೋಸ್ ಕೊಡೋಕ್ಕಿಂತ ಮುಂಚೆ ಮತ್ತೆ ನಾವು ಬೋದ್ ತೋರಿಸ್ಬೇಕು. ಒಂದು ಸ್ವಲ್ಪ ಬೋದ್ ಮ್ಯಾಲಿಂದ ಬೋದಟ್ಟ ಈ ಕೆಳಗಡೆ ನಾವು ಈಗಾಗಲೇ ನಾವು ಪೂರ್ಣ ನೀರು ಬಿಟ್ಟು ಕೆಳಗಡೆ 2.5 ಫೂಟ್ ಆಗಟ್ಟು ನಾವು 2 ಫೂಟ್ ಕೆಳಗಡೆ ನೀರು ಹೋಗುವಂಗೆ 10 ತಾಸು ನೀರು ಬಿಟ್ಟಿರ್ತೀವಿ. ಈಗ ಬರೇ ಬೋದ ಸ್ವಲ್ಪ ತೊಯ್ಯುವಂಗೆ ನೀರು ಬಿಟ್ಟು ನಾವು ಸ್ಪೆಷಲ್ ಡೋಸ್ ಕೊಡೋದು. ನಮ್ಗೆ ಏನಾರ ನಾವು ಪ್ರತಿ ವರ್ಷ ಪ್ರಾಕ್ಟೀಸ್ ಮಾಡಿರ್ತೀವಿ, DAP ಆಗಲಿ, ಆಮೇಲೆ ಮೈಕ್ರೋ ನ್ಯೂಟ್ರಿಯೆಂಟ್ಸು, ಸಲ್ಫರು ಇವೆಲ್ಲ ಮಿಕ್ಸ್ ಮಾಡಿ ಅದನ್ನು ನಾವು ಡ್ರಿಪ್ ಕೆಳಗಡೆ ನೀರು ಬೀಳೋ ಜಾಗದಾಗ ಸ್ಪೆಷಲ್ ಡೋಸ್ ಕೊಡೋದು. ಸ್ಪೆಷಲ್ ಡೋಸ್ ಕೊಟ್ಟು ಆದ್ಮ್ಯಾಗ ನಾವು ಇನ್ನು ಎಲೆ ತೆಗಿಯೋ ದಿವ್ಸ, ಎಲೆ ತೆಗ್ದಿರ್ತೀವಿ, ಎಲೆ ತೆಗಿಯೋ ದಿವ್ಸ ಅಥವಾ ಎಲೆ ತೆಗೆದ ಮರುದಿನ ನಾವು ಒಂದು ಇದನ್ನು ಮಾಡ್ಬೇಕು, ಡ್ರಿಪ್ದೊಳಗೆ ಒಂದು ಗೊಬ್ಬರ ಕೊಡ್ಬೇಕು. ಅದು 0-60-20, ಎಕರೆಗೆ 5 ಕೆಜಿ. ಆಮೇಲೆ ಮೈಕ್ರೋನ್ಯೂಟ್ರಿಯೆಂಟ್, ಮಿಕ್ಸ್ ಮೈಕ್ರೋನ್ಯೂಟ್ರಿಯೆಂಟ್ ಒಂದು ಎಕರೆಗೆ ಒಂದು 2 ಕೆಜಿ. ಇದನ್ನು ಡ್ರಿಪ್ನಲ್ಲಿ ಕರಗಿಸಿ ಪ್ರತಿ ಎಕರೆಗೆ ಇದನ್ನು ಡ್ರಿಪ್ ಕೊಡಬೇಕು. ಇದರಿಂದ ನಾವು ತಿಪ್ಪೆ ಗೊಬ್ಬರನು ಮತ್ತು ಕೊಟ್ಟಂಗೆ ಸ್ಪೆಷಲ್ ಡೋಸ್ ಕೊಟ್ಟಿರ್ತೀವಿ. ಇದ್ರ ಜೊತೆಗೆ ಮೈಕ್ರೋನ್ಯೂಟ್ರಿಯೆಂಟನ್ನು ನಾವು ಮತ್ತು ವಾಟರ್ ಸೊಲ್ಯುಬಲ್ ಕೊಟ್ಟಿವಿ ಅಂದ್ರೆ ನಮ್ಮ ಗಿಡ ಕುಡಿ ತಗೊಳ್ಳುವಾಗ ಪೂರ್ಣ ಸ್ಟ್ರಾಂಗ್ ಆಗಿ ಆ ಕುಡಿ ಬರ್ತೈತಿ. ಅದ್ರ ಜೊತೆಗೆ ಅದರ ನಮ್ಮ ಬಂಚಸ್ ಏನದಾವ ಫುಲ್ ಪೂರ್ಣ ಸ್ಟ್ರಾಂಗ್ ಆಗಿ ಬರ್ತಾವೆ. ಇನ್ನು ನಾವು 4 ದಿನ ಅಥವಾ ಎಲೆ ತೆಗೆದ ಮ್ಯಾಗ ಈ ಗೊಬ್ಬರನು ವಾಟರ್ ಸೊಲ್ಯುಬಲ್ ಕೊಟ್ಟಿರ್ತೀವಿ. ಕೊಟ್ಟಾದ್ಮ್ಯಾಗ ಈಗ ಮತ್ತೆ ಮರುದಿವಸ ನೀರು ಬಿಡ್ತೀವಿ. ಅದ್ರ ಜೊತೆಗೆ ನಾವು ಒಂದು 5-6 ದಿವಸ ಮೊದಲನೇ ನಾವು ಡಿಕಂಪೋಸರನ್ನು ರೆಡಿ ಮಾಡಿ ಇಟ್ಕೋಬೇಕು. ಡಿಕಂಪೋಸರ್ ಒಂದು ಎಕರೆಗೆ ಒಂದು 400 ಲೀಟ್ರ್ ಬಿಟ್ಟರು ನಡಿತೈತಿ, 200 ಲೀಟ್ರ್ ಬಿಟ್ಟರು ನಡಿತೈತಿ. ನಾವು ಅದ ಜಾಸ್ತಿ ಒಂದು 400 ಲೀಟ್ರ್ ಎಕರೆ ಹಂಗೆ ಎಕರೆಗೆ ಹೋಗುವಂಗೆ ಡಿಕಂಪೋಸರ್ ರೆಡಿ ಮಾಡಿ ಇಟ್ಕೊಂಡು ಅದನ್ನು ಡ್ರಿಪ್ದಲ್ಲಿ ಬಿಟ್ಟಿವಿ ಅಂದ್ರೆ ಇದರಿಂದ ಭಾಳ ಬೆನಿಫಿಟ್ ಐತಿ. ನಾವು ಕೊಟ್ಟಂಥ ಗೊಬ್ಬರ ಆಗಲಿ, DAP ಆಗಲಿ, ಸ್ಪೆಷಲ್ ಡೋಸ್ ಆಗಲಿ, ಮತ್ತು ಇದ್ದಂಥ ಬ್ಯಾಕ್ಟೀರಿಯಾಗಳಾಗಲಿ ಸರಿಯಾಗಿ ಕೆಲಸ ಮಾಡಿ ನೆಲ ಮೆದು ಆಗ್ತೈತಿ. ಮತ್ತು ಗಿಡ ಅದು ನಮಗೆ ಎಲ್ಲ ಕೊಟ್ಟಂಥ ಗೊಬ್ಬರ ಅಬ್ಸರ್ವ್ ಮಾಡ್ಕೋತೈತಿ ಜಲ್ದಿ. ಅದಕ್ಕೆ ಡಿಕಂಪೋಸರ್ ಕಂಪಲ್ಸರಿ ನಾವು ಕುಡ್ಕೋತ ಬಂದೆವು, ಕುಡ್ಲಾಕ್ ಬೇಕು. ಇದನ್ನು ಒಂದು 400 ಎಕರೆಗೆ 400 ಲೀಟ್ರ್ ಅಥವಾ 200 ಲೀಟ್ರ್, 500 ಲೀಟ್ರ್ ಕೊಟ್ರು ನಡಿತೈತಿ, 1000 ಲೀಟ್ರ್ ಕೊಟ್ಟರು ನಡಿತೈತಿ. ಇನ್ನು ಇದು ನಾವು ಚಾಟ್ನಿ ಆಗೋಕ್ಕಿಂತ ಮೊದಲು ಮಾಡ್ಕೊಂಡೆವು. ಇನ್ನು ನಾವು ಎಲೆ ತೆಗೆದಿರ್ತಾರೆ, ಎಲೆ ತೆಗೆದಾದ್ಮ್ಯಾಗ ಒಂದು ನಾವು ಗಿಡವನ್ನು ವಾಶ್ ಮಾಡ್ಕೋಬೇಕು. ಗಿಡ ವಾಶ್ ಮಾಡ್ಕೊಳ್ಳೋದು ಏನಪ್ಪ ಅಂದ್ರೆ ನಾವು ಮೊದಲು ಹೇಳಿ ನಿಮ್ಗೆ MBV ಬ್ಯಾಕ್ಟೀರಿಯಾದಿಂದ ಇದನ್ನೇ ಮತ್ತೆ ರಿಪೀಟ್ ಮಾಡ್ಕೊಳ್ಳೋದು. ಅದ ಸೇಮ್ ಪ್ರೊಸೀಜರ್ಲೆ MBV ಬ್ಯಾಕ್ಟೀರಿಯಾನ ರೆಡಿ ಮಾಡಿಕೊಂಡು ನಾವು ಪೂರ್ಣ ಗಿಡ ತೊಯ್ಯುವಂಗೆ ಎಲೆ ತೆಗೆದಿರ್ತಾರೋ ಪೂರ್ಣ ಗಿಡ ತೊಯ್ಯುವಂಗೆ ಅಥವಾ ಚಾಟ್ನಿ ಆದ ದಿವ್ಸ ಅಥವಾ ಮರುದಿನ ಆದ್ರೂ ಹೊಡೆದ್ರೆ ನಡಿತೈತಿ. ಪೂರ್ಣ ಗಿಡ ತೊಯ್ಯುವಂಗೆ ಕೈಯಿಂದ, ಟ್ರ್ಯಾಕ್ಟರ್ದಿಂದ ಮಾಡಬೇಡ್ರಿ, ಕೈಯಿಂದನ ನಾವು ಗನ್ನ ತೊಗೊಂಡು ಪೂರ್ಣ ಗಿಡ ಉಲ್ಲಂಡಿ ಕಡ್ಡಿ ಮತ್ತು ಗಿಡದ ತೊಗಟೆ ಒಳಗಿಂದ ಸೇರುವಂಗ MBV ಬ್ಯಾಕ್ಟೀರಿಯಾವನ್ನು ಪೂರ್ಣವಾಗಿ ರೆಡಿ ಮಾಡಿಕೊಂಡು ಪೂರ್ಣ ಗಿಡ ತೋರಿಸ್ರಿ. ಇದರಿಂದ ಮಿಲಿಬಗ್ಗು ಅದರ ವಂಶ ಕಡಿಮೆ ಆಗ್ತೈತಿ ಮತ್ತು ಕೀಟಗಳ ತತ್ತಿದ್ರೂ ಅವು ಸಾಯ್ತಾವು. ಮತ್ತು ತ್ರಿಪ್ಸ್ದ ಯಾವುದೇ ಒಂದು ಅಲ್ಲಿ ಇತ್ತಂದ್ರೆ ತ್ರಿಪ್ಸ್ ಸುಧಾ ನಮ್ಗೆ ಕಂಟ್ರೋಲ್ ಆಗ್ತೈತಿ. ಮುಂದೆ ಉಡ್ದ್ಯಾಕ ಕಂಟ್ರೋಲ್ ಆಗ್ಲಕ್ಕ ಇದು ಭಾಳಷ್ಟು ಹೆಲ್ಪುನು ಆಗ್ತೈತಿ. ಇದರಿಂದ ನಮಗೆ ಇದೆಲ್ಲ ನಾವು ಮೊದಲ ಮಾಡ್ಕೊಂಡಿವಿ ಅಂದ್ರೆ ನಮಗೆ ಮುಂದೆ ಕೆಲವೊಂದು ಗಿಡ ಹಳದಿ ಆಗೋದಾಗಲಿ, ಗೊನೆ ಚಿಕ್ಕದಾಗಿ ಬರೋದಾಗಲಿ, ಆಮೇಲೆ ಸರಿಯಾಗಿ ನಮ್ಮ ಕುಡಿ ಹೊರಗಡೆ ದಿವಸ ಪ್ರಕಾರ ಬರೋದಾಗಲಿ, ಆಗ್ಲಾರ್ದ ತೊಂದರೆಗಳು ಇದು ಈ ಟೈಪ್ ಮಾಡೋದ್ರಿಂದ ಅವು ಕಡಿಮೆ ಆಗ್ತಾವೆ ಮತ್ತು ಖರ್ಚು ಕಡಿಮೆ ಆಗ್ತೈತಿ ಅಂತ ಹೇಳಿ, ಈ ಒಂದು ವಿಡಿಯೋ ತಮಗೆ ಅನುಕೂಲ ಆಗ್ತೈತಿ, ಉಪಯೋಗ ಆಗ್ತದೆ ಅಂತ ತಿಳ್ಕೊಂಡೀನಿ. ನಮಸ್ಕಾರ.